ಅದನ್ನು ನೋಡಿದ ನನಗೆ ಆಶ್ಚರ್ಯ, ಆತಂಕವಾಯಿತು. ಏನಿದಿವಳು ಅಡುಗೆ ಮನೆಯಿಂದ ಬಂದಿದ್ದಾಳೆ, ಇವಳಿಗೆ ಇಲ್ಲೇನು ಕೆಲಸ ಎಂದು ನಾನಂದುಕೊಂಡೆ. ಯಾಕಂದರೆ ವಚನ ಒಂದು ದಿನಾನೂ ಅಡುಗೆ ಮನೆಗೆ ಕಾಲಿಟ್ಟವಳಲ್ಲ. ತನಗೆ ಏನಾದರೂ ಬೇಕಿದ್ರೆ ಬೆಡ್ಡಲ್ಲೇ ಕೂತು ನನ್ನಲ್ಲಿ ತರಿಸಿಕೊಳ್ತಾ ಇದ್ಲು. ವಚನ ನನ್ನನ್ನು ಓರೆ ಕಣ್ಣಲ್ಲಿ ನೋಡುತ್ತಾ ಹೊರಗಡೆ ಹೋದಳು. ಇವಳು ಯಾಕೆ ಅಡುಗೆ ಮನೆಗೆ ಬಂದಿದ್ದಾಳೆ ಎಂದು ನಾನು ಯೋಚಿಸಿದೆ. ತಟ್ಟೆಯಲ್ಲಿ ಹಾಕಿದ ಊಟವನ್ನು ಮಾಡಲು ನೆಲದಲ್ಲಿ ಕೂತು ಊಟವನ್ನು ಮುಗಿಸಿದೆ. ಊಟ ಮಾಡಿದ ನಂತರ ನನ್ನ ಪಾತ್ರೆಯನ್ನು ನಾನು ತೊಳೆಯುತ್ತಿರುವಾಗ ನನ್ನ ಕಣ್ಣುಗಳಿಗೆ ಕಪ್ಪು ಆವರಿಸಿತು. ತಲೆ ಸುತ್ತಿದಾಗೆ ಆಗ್ತಿತ್ತು. ಆದರೆ ಕಣ್ಣು ತೆರೆಯಲು ಸಾಧ್ಯವಾಗುತ್ತಿರಲಿಲ್ಲ. ಅದು ಅಲ್ಲದೆ ನನಗೆ ವಾಂತಿ ಬರುವ ಹಾಗೆ ಅನ್ನಿಸ್ತಿತ್ತು. ಆದರೆ ವಾಕರಿಕೆ ಮಾತ್ರ ಬರುತ್ತಿತ್ತು, ವಾಂತಿ ಆಗುತ್ತಿರಲಿಲ್ಲ. ಅಯ್ಯೋ ದೇವ್ರೆ, ನನಗೇನಾಗ್ತಿದೆ ಎಂದು ನಾನು ಯೋಚಿಸಲು ಅಲ್ಲಿ ಸಮಯ ಇರಲಿಲ್ಲ. ನನ್ನ ಕಣ್ಣ ಮುಂದೆ ಕತ್ತಲು ಆವರಿಸಿ ನಾನು ಪ್ರಜ್ಞೆ ತಪ್ಪಿ ನೆಲಕ್ಕೆ ಬಿದ್ದು ಬಿಟ್ಟೆ. ನನಗೆ ಪ್ರಜ್ಞೆ ಬಂದಾಗ ನಾನು ಬೆಡ್ ಮೇಲೆ ಮಲಗಿದ್ದೆ. ನಾನು ಎಲ್ಲಿದ್ದೇನೆ, ನನ್ನನ್ನು ಇಲ್ಲಿಗೆ ಯಾರು ಕರೆದುಕೊಂಡು ಬಂದರು ಎಂದು ನಾನು ಜೋರಾಗಿ ಕಿರುಚಿದೆ. ಆಗ ಒಬ್ಬರು ನರ್ಸ್ ಬಂದು, ನೀವು ಕಿರುಚಾಡಬೇಡಿ, ಸಮಾಧಾನದಿಂದ ಇರಬೇಕು, ನಿಮ್ಮ ಆರೋಗ್ಯ ಈಗ ಸರಿಯಿಲ್ಲ ಅಂತ ಹೇಳಿದರು. ಸಿಸ್ಟರ್, ನನ್ನನ್ನು ಇಲ್ಲಿ ಯಾರು ಕರ್ಕೊಂಡು ಬಂದರು? ನನ್ನ ಮನೆಯವರು ಯಾರು ಕಾಣಿಸ್ತಾ ಇಲ್ವಲ್ಲ ಎಂದು ನಾನು ಕೇಳಿದೆ. ನಾನು ಹೇಳಿದ್ದು ತಾನೇ, ನೀವು ಸುಮ್ಮನಿರಿ, ಏನು ಮಾತನಾಡಬೇಡಿ ಅಂತ. ಆಗ ಡಾಕ್ಟರ್ ಬಂದರು, ನನ್ನನ್ನು ಪರಿಶೀಲನೆ ಮಾಡ್ತಾ ಇದ್ರು. ಹಾ, ನಿಮಗೆ ಪ್ರಜ್ಞೆ ಬಂತಾ? ನನ್ನ ಪರಿಚಯ ಇದೆಯಾ ಎಂದು ಕೇಳಿದರು. ಯಾರು ನೀವು? ನಿಮ್ಮ ಪರಿಚಯ ನನಗೆ ಇಲ್ಲ ಅಂತ ನಾನು ಹೇಳಿದೆ. ನಿಮಗೆ ಅನ್ನದ ಜೊತೆ ವಿಷವನ್ನು ಬೆರೆಸಿದ್ದಾರೆ. ನೀವು ಜೀವ ಮತ್ತು ಮರಣದ ಜೊತೆ ಹೋರಾಡಿ ಚಿಕಿತ್ಸೆ ಪಡೆಯುತ್ತಿದ್ದೀರಾ. ನಿಮ್ಮನ್ನು ಈ ರೀತಿ ಮಾಡಿದ ಆರೋಪಿಗಳಿಗೆ ಸರಿಯಾದ ಶಿಕ್ಷೆ ಆಗಬೇಕು. ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ನಾನು ಮಾಡಿದ್ದೇನೆ ಎಂದು ಹೇಳಿದರು. ಆದರೆ ನನಗೆ ಏನೂ ಅರ್ಥವಾಗದೆ ನಾನು ಬಿಟ್ಟ ಕಣ್ಣನ್ನು ಬಿಟ್ಟು ನೋಡುತ್ತಿದ್ದೆ. ಅಯ್ಯೋ ದೇವ್ರೆ, ನನ್ನ ಜೊತೆ ಈ ರೀತಿ ಕ್ರೂರತನವನ್ನು ಮಾಡಿದ್ರಾ ಎಂದು ಶಾಕ್ ಆಯಿತು. ನೀವು ಸ್ವಲ್ಪ ಆರೋಗ್ಯವನ್ನು ಸುಧಾರಿಸಿಕೊಳ್ಳಲೆಂದು ನಾನು ಕಾಯುತ್ತಿದ್ದೆ. ಈಗ ಸ್ವಲ್ಪ ಹೊತ್ತಿನಲ್ಲಿ ಪೊಲೀಸರು ಬರ್ತಾರೆ, ನಿಮ್ಮಲ್ಲಿ ಮಾಹಿತಿಗಳನ್ನು ಸಂಗ್ರಹಿಸ್ತಾರೆ. ನಿಮಗೆ ಏನಾಗಿದೆ ಎಂದು ಸರಿಯಾಗಿ ಅವರಿಗೆ ಹೇಳಿ. ಅಲ್ಲ ಡಾಕ್ಟರ್, ನನಗೆ ಯಾರು ವಿಷವನ್ನು ಕೊಡ್ತಾರೆ? ಯಾವಾಗ ಕೊಟ್ಟರು, ಯಾಕೆ ಕೊಟ್ಟರು ಅಂತ ನನಗೆ ಗೊತ್ತಿಲ್ಲ. ಹೌದು, ನಿಮ್ಮ ಊಟದ ಒಟ್ಟಿಗೆ ನಿಮ್ಮ ವಿಷವನ್ನು ಕೊಟ್ಟಿದ್ದಾರೆ. ಅದು ಅಂತಿಂತ ವಿಷವಲ್ಲ. ಒಂದು ನಿಮ್ಮ ಚಿಂತೆಯಿಂದ ನೀವು ತಿನ್ನಬೇಕು, ಯಾಕಂದರೆ ಆತ್ಮಹತ್ಯೆ ಮಾಡಲು ಹೊರಟಿರಬೇಕು. ಇಲ್ದಿದ್ರೆ ಯಾರಾದರೂ ನಿಮಗೆ ಕೊಟ್ಟಿರಬೇಕು, ನಿಮ್ಮನ್ನು ಕೊಲ್ಲಲು ಪ್ರಯತ್ನ ಮಾಡಿರಬೇಕು. ನೀವು ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದ್ದೀರಾ ಎಂದು ಡಾಕ್ಟರ್ ನನ್ನನ್ನು ಪ್ರಶ್ನಿಸಿದರು. ಇಲ್ಲ ಡಾಕ್ಟರ್, ನಾನು ಎಷ್ಟೇ ಕಷ್ಟಪಟ್ಟರೂ ನನ್ನ ಜೀವವನ್ನು ಕಳೆದುಕೊಳ್ಳಲು ಇಷ್ಟಪಡಲಿಲ್ಲ. ನಾನು ಆತ್ಮಹತ್ಯೆ ಮಾಡಲು ಪ್ರಯತ್ನಿಸಿಲ್ಲ. ಹಾಗಾದರೆ ಇದೇನು? ನನಗೆ ನಿಮ್ಮ ಮನೆಯಲ್ಲಿ ನಿಮ್ಮ ಮೈದುನನ ಹೆಂಡತಿ ವಚನಾಳ ಮೇಲೆ ಸ್ವಲ್ಪ ಸಂಶಯ ಬರುತ್ತಿದೆ. ಯಾಕಂದರೆ ಆಕೆ ಆವಾಗವಾಗ ಬಂದು ಹೇಗಿದ್ದಾರೆ, ಚೇತರಿಸಿಕೊಳ್ತಿದ್ದಾರಾ, ಏನು ಮಾಡ್ತಿದ್ದಾರೆ ಅಂತ ಕೇಳ್ತಿದ್ದಾಳೆ. ಅವಳ ಮುಖ ತುಂಬ ಚಿಂತೆ ಕಾಡ್ತಿತ್ತು. ನಿಮ್ಮ ಗಂಡ ನಿಮ್ಮನ್ನು ಆಸ್ಪತ್ರೆಗೆ ದಾಖಲಿಸಿ ಹೋದ ನಂತರ ಮತ್ತೆ ತಿರುಗಿ ಬರಲಿಲ್ಲ. ನಿಮ್ಮ ದೇಹಕ್ಕೆ ಹೋಗಿರುವ ವಿಷ ಇಲ್ಲಿ ಎಲ್ಲಿಯೂ ಸಿಗುವುದಿಲ್ಲ. ಇದು ವಿದೇಶದಿಂದ ತರಿಸಿರಬೇಕು. ಅದನ್ನು ಕೇಳಿದ ನನಗೆ ಆಶ್ಚರ್ಯ, ಭಯವೂ ಆಯಿತು. ಅಲ್ಲ ಡಾಕ್ಟರ್, ಯಾಕೆ ನನ್ನ ಜೊತೆ ಈ ರೀತಿ ಮಾಡಿದ್ರು? ನನ್ನ ಸ್ಥಿತಿ ಇಷ್ಟು ಚಿಂತಾಜನಕವಾಗಿದ್ದರೂ ನನ್ನ ಗಂಡ ಅಲ್ಲಿ ಕಾಣದಿರುವುದನ್ನು ನೋಡಿ ನನಗೆ ತುಂಬ ಬೇಸರವಾಯಿತು.
ಇಂಥವರಿಗೆ ನಾವು ಸುಮ್ಮನಿರಬಾರ್ದು, ಸರಿಯಾದ ಶಿಕ್ಷೆಯನ್ನು ಕೊಡಲೇಬೇಕು. ನಿಮಗೆ ಇದರ ಬಗ್ಗೆ ಒಂದು ಸ್ವಲ್ಪನೂ ಸಂಶಯ ಇಲ್ವಾ ಎಂದು ಕೇಳಿದರು. ಆಗ ನಾನು, ಡಾಕ್ಟರ್, ನನಗೆ ಏನೂ ಗೊತ್ತಿಲ್ಲ. ನಾನು ಊಟ ಮಾಡುವಾಗ ಸರಿ ಇದ್ದೆ. ಊಟ ಮಾಡಿದ ನಂತರ ಪಾತ್ರೆ ತೊಳೆಯುತ್ತಿರುವಾಗ ನನಗೆ ಕಣ್ಣುಗಳೆಲ್ಲ ಕತ್ತಲು ಆವರಿಸಿ ಪ್ರಜ್ಞೆ ತಪ್ಪಿ ಬಿದ್ದು ಬಿಟ್ಟೆ. ಮನೆಯಿಂದ ಇಲ್ಲಿಗೆ ಯಾರು ಕರೆದುಕೊಂಡು ಬಂದಿದ್ದು ಡಾಕ್ಟರ್? ನಾನು ಆಗಲೇ ಹೇಳಿದಲ್ವಾ, ನಿಮ್ಮ ಗಂಡ ಬಂದು ಅಡ್ಮಿಟ್ ಮಾಡಿ ಹೋಗಿದ್ದಾರೆ. ಆದರೆ ಎನ್ಕ್ವೈರಿಗೆ ಪೊಲೀಸ್ ಬರ್ತಾರೆ. ನಿಮ್ಮ ದೇಹಕ್ಕೆ ವಿಷ ಸೇರಿದೆ ಎಂದು ನಿಮ್ಮ ಮನೆಯವರಿಗೆ ಗೊತ್ತಿದೆ. ಈಗ ಅವರು ಭಯ ಮತ್ತು ಆತಂಕದಿಂದ ಇದ್ದಾರೆ. ಅಲ್ಲ ಅರ್ಚನಾರವರೇ, ನನಗೆ ಖಂಡಿತವಾಗಿ ಗೊತ್ತಿದೆ ನಿಮ್ಮನ್ನು ಕೊಲ್ಲುವುದಕ್ಕೆ ಯಾರು ವಿಷ ಹಾಕಿದ್ದಾರೆ ಎಂದು. ಆದರೆ ಪೊಲೀಸರಿಗೆ ನಿಮ್ಮಲ್ಲಿರುವ ಮಾಹಿತಿ ತಿಳಿಸಿ ನಿಮ್ಮ ಒಪ್ಪಿಗೆ ಮೇರೆಗೆ ಅವರಿಗೆ ಸರಿಯಾದ ಶಿಕ್ಷೆಯನ್ನು ನೀಡಬೇಕು ಡಾಕ್ಟರ್ ನನ್ನಲ್ಲಿ ಹೇಳಿದರು. ಹೌದಾ ಡಾಕ್ಟರ್, ಯಾರದು, ಏನು ವಿಷಯ, ಯಾರು ನನ್ನನ್ನು ಕೊಲ್ಲಲು ನೋಡಿದ್ರು ಎಂದು ನಾನು ಕುತೂಹಲ ಮತ್ತು ದುಃಖದಿಂದ ಕೇಳಿದೆ. ಅರ್ಚನಾ, ನೀವು ಜೀವ ಮರಣದ ಜೊತೆ ಹೋರಾಡ್ತಿರುವಾಗ, ನಾವು ನಿಮ್ಮನ್ನು ಕಾಪಾಡಲು ಸತತ ಪ್ರಯತ್ನಿಸುತ್ತಿರುವಾಗ ನಿಮ್ಮ ಮೈದುನನ ಹೆಂಡತಿ ವಚನ ನನ್ನಲ್ಲಿ ಬಂದು 10 ಲಕ್ಷ ರೂಪಾಯಿಯನ್ನು ನನ್ನ ಕೈಯ ಮುಂದೆ ನೀಡಿದಳು. ನೋಡಿ ಡಾಕ್ಟ್ರೇ, ಇದರಲ್ಲಿ 10 ಲಕ್ಷ ಇದೆ. ನೀವು ಅರ್ಚನಾಳನ್ನು ಬದುಕಲು ಬಿಡಬಾರ್ದು, ಆಕೆಯನ್ನು ಚಿಕಿತ್ಸೆ ನೀಡದೆ ಕೊಲ್ಲಬೇಕು. ಹಲೋ ಮೇಡಮ್, ಏನು ಹೇಳ್ತಾ ಇದ್ದೀರಾ? ಹೌದು, ನಾನೇ ಉದ್ದೇಶಪೂರ್ವಕವಾಗಿ ಊಟದಲ್ಲಿ ವಿಷವನ್ನು ಹಾಕಿದ್ದೇನೆ. ಆಕೆಯನ್ನು ಕೊಲ್ಲಬೇಕು ಎಂದು ಅಂದುಕೊಂಡಿದ್ದೇನೆ. ಅಲ್ಲ ಮೇಡಮ್, ಯಾತಕ್ಕಾಗಿ ಈ ರೀತಿಯ ದ್ರೋಹ ಮೋಸ ಮಾಡಿದ್ರಿ? ಯಾಕಂದರೆ ನಮ್ಮ ಮನೆಯಲ್ಲಿ ಅರ್ಚನಾಳನ್ನು ಯಾರೂ ಇಷ್ಟಪಡುತ್ತಿರಲಿಲ್ಲ. ನನಗಂತೂ ಕಂಡ್ರೆ ಆಗ್ತಿರ್ಲಿಲ್ಲ. ನನ್ನ ಅತ್ತೆ ಮತ್ತು ನಾನು ನನ್ನ ಭಾವನಿಗೆ ನನ್ನ ತಂಗಿಯನ್ನು ಕೊಟ್ಟು ಮದುವೆ ಮಾಡಿಸಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆವು. ಆದರೆ ಭಾವ ಅರ್ಚನಾಳಿಗೆ ವಿಚ್ಛೇದನವನ್ನು ನೀಡಲು ನಿರಾಕರಿಸ್ತಿದ್ರು, ದಿನ ಹಿಂದೆ ಹಾಕುತ್ತಿದ್ರು. ನನ್ನ ತಂಗಿ ಈ ಮನೆಯ ಸೊಸೆಯಾಗಿ ಬಂದರೆ ನಾವಿಬ್ಬರು ಈ ಮನೆಯನ್ನು ಚೆನ್ನಾಗಿ ನೋಡಿಕೊಳ್, ಇಲ್ಲಿ ಬರುವ ಆದಾಯವು ನಮಗಿಬ್ಬರಿಗೆ ಅಕ್ಕ ತಂಗಿಗೆ ಆಗುತ್ತೆ. ನಮ್ಮ ಆಸ್ತಿ ಅಂತಸ್ತು ಎಲ್ಲಿ ಹೊರಗೆ ಹೋಗುವುದಿಲ್ಲ ಅಂತ ನಾನು ನನ್ನ ತಂಗಿಯನ್ನು ಭಾವನಿಗೆ ಮದುವೆ ಮಾಡಲು ನನ್ನ ಅಪ್ಪನ ಜೊತೆ ನಿರ್ಧಾರ ಮಾಡಿದ್ದೆ. ಅದಕ್ಕೆ ಅಪ್ಪ ಕೂಡ ಹ್ಞೂ ಹೇಳಿದ್ದರು. ತನ್ನ ಹೆಂಡತಿ ಸಾಯದಿದ್ದರೆ ಭಾವ ಆಕೆಗೆ ವಿಚ್ಛೇದನ ನೀಡೋದಿಲ್ಲ, ನನ್ನ ತಂಗಿಯನ್ನು ಮದುವೆ ಆಗುವುದಿಲ್ಲ, ನಾವು ಒಂದೇ ಮನೆಯಲ್ಲಿ ಚೆನ್ನಾಗಿ ವಾಸ ಮಾಡುವುದಕ್ಕೂ ಸಾಧ್ಯವಿಲ್ಲ. ಆದರೆ ತನ್ನ ಹೆಂಡತಿ ಸತ್ರೆ ಭಾವ ಮುಂದೆ ಏನೂ ದಾರಿ ಇಲ್ಲದೆ ನನ್ನ ತಂಗಿಯನ್ನು ಮದುವೆ ಆಗಲು ತಯಾರಾಗ್ತಾರಂತ ನಾನು ಆಕೆಯನ್ನು ಕೊಲ್ಲಲು ಪ್ರಯತ್ನಿಸಿದೆ. ವಿದೇಶದಿಂದ ವಿಷವನ್ನು ತರಿಸಿದೆ. ಆದರೆ ಆಕೆ ಬಿದ್ದು ನರಳಾಡುವುದನ್ನು ನೋಡಿ ಕೂಡಲೇ ನನ್ನ ಭಾವ ಆಸ್ಪತ್ರೆಗೆ ದಾಖಲು ಮಾಡಿ ಅವಳನ್ನು ಉಳಿಸಲು ಆದರೆ ಅವಳು ಉಳಿಯಬಾರ್ದು, ಸಾಯಬೇಕು ಅಂತ ಹೇಳಿದ್ಲು. ಹೌದಾ, ನೀವು ಅಂದುಕೊಂಡ ಹಾಗೆ ಆಗುತ್ತದೆ ಎಂದು ನಾನು ಸುಮ್ಮನೆ ಹೇಳಿದೆ. ಆದರೆ ಆಕೆ ನನ್ನಲ್ಲಿ ಮಾತುಕತೆ ಮಾಡುವಾಗ ನಾನೆಲ್ಲವನ್ನು ರೆಕಾರ್ಡ್ ಮಾಡಿ ಇಟ್ಟಿದ್ದೆ. ಆದರೆ ಅದು ಆಕೆಗೆ ತಿಳಿಯಲಿಲ್ಲ. ಆ ರೆಕಾರ್ಡನ್ನು ನಾನು ಪೊಲೀಸರಿಗೆ ಒಪ್ಪಿಸಿದ್ದೇನೆ. ಆದರೆ ನಿಮ್ಮ ಒಪ್ಪಿಗೆ, ನಿಮ್ಮ ಮಾಹಿತಿ ಕೂಡ ಅಗತ್ಯವಾಗಿದೆ. ಡಾಕ್ಟರ್, ನೀವು ಒಳ್ಳೆಯ ಕೆಲಸ ಮಾಡಿದ್ದೀರಾ, ನನ್ನನ್ನು ಕಾಪಾಡಿ ಉಳಿಸಿಬಿಟ್ಟಿದ್ದೀರಾ. ಆದರೆ ನನ್ನ ಮನೆಯವರು ಇಷ್ಟು ನೀಚ ಕೆಲಸವನ್ನು ಮಾಡಿ ನನ್ನನ್ನು ಕೊಲ್ಲಲು ನೋಡುತ್ತಾರೆ ಅಂತ ನಾನು ಕನಸು ಮನಸ್ಸಲ್ಲೂ ಅಂದುಕೊಂಡಿರಲಿಲ್ಲ. ಅವರು ಸಂಶಯ ಪಡುವಂತಹ ಕೆಲಸ ಯಾವುದೂ ಕೂಡ ನನ್ನ ಎದುರಿಗೆ ಕಾಣಲಿಲ್ಲ.
ಹೌದು, ಅವರು ನಿಮಗೆ ನೇರವಾಗಿ ಬಲಾತ್ಕಾರದಿಂದ ವಿಷವನ್ನು ಕೊಡಲಿಲ್ಲ. ಅದು ಯಾವುದೋ ಆಹಾರದ ಜೊತೆ ಕೊಟ್ಟಿರೋದ್ರಿಂದ ನಿಮ್ಮ ಮಾಹಿತಿ ಪೊಲೀಸರಿಗೆ ಅಗತ್ಯವಾಗಿದೆ. ಆಗ ನಾನು ಏನೂ ನೆನಪಾಗ್ತಾ ಇಲ್ಲ ಎಂದು ತಲೆಗೆ ಒಂದು ಕೈಯಲ್ಲಿ ಗುದ್ದಿದೆ. ಸ್ವಲ್ಪ ಹೊತ್ತಾಗುವಾಗ ತಲೆಗೆ ಕೈಯಿಟ್ಟು ಯೋಚಿಸುತ್ತಿದ್ದೆ. ಡಾಕ್ಟರ್ ನನ್ನ ಹತ್ತಿರನೇ ಕೂತಿದ್ರು. ಸಣ್ಣ ಹುಡುಗಿಯಾಗಿದ್ಲು, ತುಂಬ ಒಳ್ಳೆಯ ಡಾಕ್ಟರ್ ಆಗಿದ್ಲು. ಆಗ ನೆನಪಾಯಿತು, ನನ್ನ ಮೈದುನನ ಹೆಂಡತಿ ವಚನ ಅಡುಗೆ ಮನೆಗೆ ಕಾಲಿಡದ ವಚನ ಅಂದು ಮಧ್ಯಾಹ್ನ ಅಡುಗೆ ಮನೆಯಿಂದ ಕಳ್ಳರ ಥರ ಬರುತ್ತಿದ್ದುದನ್ನು ನಾನು ಗಮನಿಸಿ ಆಕೆ ಅಡುಗೆ ಮನೆಗೆ ಯಾಕೆ ಬರುತ್ತಿದ್ದಾಳೆ ಎಂದು ಯೋಚಿಸ್ತಿದ್ದೆ. ಆನಂತರ ಊಟ ಮಾಡಿದ ನಂತರ ವಾಕರಿಕೆ ಬರಲು ಪ್ರಾರಂಭವಾಗಿ ಕತ್ತಲು ಆವರಿಸಿ ನಾನು ಪ್ರಜ್ಞೆ ತಪ್ಪಿ ಬಿದ್ದು ಬಿಟ್ಟೆ. ನಾನು ತುಂಬ ಸಲ ಡಾಕ್ಟರ್ ನಿಮಗೆ ಧನ್ಯವಾದಗಳು, ನಿಮ್ಮನ್ನು ದೇವರು ಒಳ್ಳೆಯದು ಮಾಡಲಿ, ನನ್ನನ್ನು ಕಾಪಾಡಿದ್ದೀರಾ ಎಂದು ಹೇಳುತ್ತಿದ್ದೆ. ಅವರು ಏನು ಮಾಡಿದರೂ ಮಾತು ಮಾತಿಗೂ ನಾನು ಅವರಿಗೆ ಧನ್ಯವಾದಗಳು ಹೇಳುತ್ತಿದ್ದೆ, ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದೆ. ಆಗ ಡಾಕ್ಟರ್, ನಿಮಗೆ ಇನ್ನೂ ನನ್ನ ಪರಿಚಯ ಸಿಗಲಿಲ್ವಾ? ನೀವು ನನಗೆ ಕೃತಜ್ಞತೆಯನ್ನಾಗಲಿ ಧನ್ಯವಾದಗಳಾಗಲಿ ಸಲ್ಲಿಸುವ ಅಗತ್ಯವಿಲ್ಲ. ಯಾಕಂದರೆ ನಿಮ್ಮ ಸಹಾಯಕ್ಕೆ ಪ್ರತಿಫಲವಾಗಿ ಇಂದು ನಾನು ನಿಮಗೆ ಸಹಾಯ ಮಾಡಿದ್ದೇನೆ. ನಾನು ನಿಮಗೆ ಯಾವ ರೀತಿ ಋಣವನ್ನು ತೀರಿಸಬಹುದು ಅಂತ ಯೋಚಿಸ್ತಿದ್ದೆ. ನನಗೆ ಆ ಡಾಕ್ಟರ್ ಹೇಳೋದು ಏನು ಅಂತ ಅರ್ಥವಾಗಲಿಲ್ಲ. ಏನು ಹೇಳ್ತಾ ಇದ್ದೀರಿ ಡಾಕ್ಟರ್? ನನಗೇಕೆ ನೀವು ಕೃತಜ್ಞತೆಯನ್ನು ಸಲ್ಲಿಸ್ತಿದ್ದೀರಾ? ನಿಮಗೆ ನನ್ನನ್ನು ನೆನಪಿಲ್ಲದಿರಬಹುದು, ಆದರೆ ನಾನು ನಿಮ್ಮ ಪತಿ ಆಸ್ಪತ್ರೆಗೆ ದಾಖಲು ಮಾಡಿದಾಗಲೇ ನಿಮ್ಮ ಪರಿಚಯ ಸಿಕ್ಕಿತು. ತಕ್ಷಣ ನಾನು ನಿಮ್ಮನ್ನು ಎಮರ್ಜೆನ್ಸಿಯಲ್ಲಿ ICUನಲ್ಲಿ ಇಟ್ಟು ಚಿಕಿತ್ಸೆಯನ್ನು ಪ್ರಾರಂಭಿಸಿದೆ. ನಿಮ್ಮನ್ನು ಹೇಗಾದರೂ ಮಾಡಿ ಕಾಪಾಡಬೇಕೆನ್ನುವುದು ನನ್ನ ಉದ್ದೇಶವಾಗಿತ್ತು. ನಿಮ್ಮನ್ನು ಮಾತ್ರವಲ್ಲ, ನಾನು ಯಾವ ರೋಗಿಗಳಿಗೂ ಇದೇ ರೀತಿಯ ಚಿಕಿತ್ಸೆಯನ್ನು ಮಾಡುತ್ತೇನೆ. ಆದರೆ ನೀವ್ಯಾರು ಎಂದು ನನಗೆ ತಕ್ಷಣ ಗೊತ್ತಾಗಿತ್ತು. ನಾನು ಚಿಕಿತ್ಸೆ ಶುರು ಮಾಡಿ ಚಿಕಿತ್ಸೆ ಫಲಕಾರಿಯಾಗ್ತಾ ಇತ್ತು. ಆಗ ನಿಮ್ಮ ವಚನ ಬಂದು ಈ ರೀತಿ ಮಾತನ್ನು ಹೇಳಿದಾಗ ನೀವಿನ್ನೂ ಸ್ಟ್ರಾಂಗ್ ಆಗಿ ಬದುಕಬೇಕೆನ್ನುವುದು ನನ್ನ ಆಸೆಯಾಯಿತು. ಆದರೆ ಡಾಕ್ಟರ್, ನೀವು ಯಾರು ಅಂತ ನನಗೆ ಗೊತ್ತಾಗಲಿಲ್ಲ ಎಂದು ನಾನು ಹೇಳಿದೆ. ಶಾಲೆಯಲ್ಲಿ ಶಿಕ್ಷಕರಾಗಿದ್ರಿ. ಸ್ಕೂಟರಲ್ಲಿ ಬರುತ್ತಿರುವಾಗ ನಿಮ್ಮ ಕಣ್ಣ ಮುಂದೆ ಮಾರ್ಗದ ಬದಿಯಲ್ಲಿ ಒಂದು ಹುಡುಗಿ ಕೂತು ಅಳುತ್ತಿದ್ಲು. ನನಗೆ ಹಸಿವು ಎಂದು ಹೇಳುತ್ತಿದ್ದದ್ದು ನೆನಪಿದೆಯೇ? ಆಗ ನೀವು ನಿಮ್ಮ ಲಂಚ್ ಬಾಕ್ಸ್ನಿಂದ ಊಟವನ್ನು ಕೊಡ್ತಾ ಇದ್ದದ್ದು ನೆನಪಿದೆ ತಾನೆ? ಹೌದು ಹೌದು. ಆ ಹುಡುಗಿ ನಿನಗೇನಾಗಬೇಕು? ಆಗ ನಿಮ್ಮಲ್ಲಿ ನಾನು ಏನು ಹೇಳ್ತಿದ್ದೆ? ನನ್ನ ಅಮ್ಮ ನನ್ನನ್ನು ಬಿಟ್ಟು ಹೋಗಿದ್ದಾರೆ, ನನ್ನ ಅಪ್ಪ ಇನ್ನೊಂದು ಮದುವೆಯಾಗಿ ಮಲತಾಯಿ ನನ್ನನ್ನು ಸರಿಯಾಗಿ ನೋಡಿಕೊಳ್ತಿಲ್ಲ, ನನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸಲು ಬಿಡ್ತಾ ಇಲ್ಲ ಅಂತ ಹೇಳಿದೆ ತಾನೆ. ಪ್ರತಿದಿನ ನಿಮ್ಮ ಊಟವನ್ನು ಮಾಡಿ ಹೊಟ್ಟೆ ತುಂಬಿಸ್ತಿದ್ದೆ. ಆದರೆ ಕೆಲವು ಸಮಯದ ನಂತರ ನೀವು ನನ್ನ ಕಣ್ಣ ಮುಂದೆ ಬರಲೇ ಇಲ್ಲ. ತುಂಬ ಕಡೆ ನಾನು ನಿಮ್ಮನ್ನು ವಿಚಾರಿಸಿದೆ, ಆದರೆ ನಿಮ್ಮನ್ನು ಎಲ್ಲೂ ಕಾಣಲಿಲ್ಲ. ಒಂದು ದಿನ ನನ್ನ ಅಪ್ಪ ನನ್ನನ್ನು ಬಿಟ್ಟು ಹೋದರು. ನನ್ನ ಅಪ್ಪ ಇರುವಾಗಲೇ ನನ್ನನ್ನಲ್ಲಿ ಚೆನ್ನಾಗಿ ನೋಡಿಕೊಳ್ಳುತ್ತಿರಲಿಲ್ಲ. ಇನ್ನು ಅಪ್ಪ ಹೋದ ನಂತರ ನನ್ನ ಸ್ಥಿತಿ ಹೇಗಿರ್ಬೋದು? ನನ್ನನ್ನು ನೋಡಿಕೊಳ್ಬಹುದು? ನನ್ನ ವಿದ್ಯಾಭ್ಯಾಸವನ್ನು ಪೂರ್ತಿ ಮಾಡಲು ಬಿಡಬಹುದಾ? ನನ್ನ ಕನಸನ್ನು ನನಸು ಮಾಡಲು ಬಿಡುತ್ತಾರಾ ಎಂದು ಯೋಚಿಸಿ ನಾನು ದುಃಖದಲ್ಲಿ ಮನೆ ಬಿಟ್ಟು ಹೇಳದೆ ಬಂದು ಬಿಟ್ಟೆ. ಮನೆಯಿಂದ ಹೊರಟು ಮಾರ್ಗದ ಉದ್ದಕ್ಕೂ ನಡೆಯುತ್ತಾ ಹೋಗುವಾಗ ಒಂದು ಕಡೆ ನನಗೆ ಒಂದು ಕಾರಿನಿಂದ ಆಕ್ಸಿಡೆಂಟ್ ಆಗಿ ನಾನು ಪ್ರಜ್ಞೆಯನ್ನು ತಪ್ಪಿ ಬೀಳುತ್ತೇನೆ. ನನ್ನ ನೆತ್ತಿಗೆ ಸ್ವಲ್ಪ ಗಾಯವಾಗಿತ್ತು. ಆ ಕಾರಿನಲ್ಲಿ ದಂಪತಿಗಳೇ ಇದ್ರು. ನನ್ನ ಗಾಯವನ್ನು ಕಂಡು ನನ್ನನ್ನು ಅವರ ಕಾರಲ್ಲಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅಡ್ಮಿಟ್ ಮಾಡಿ ಚಿಕಿತ್ಸೆಯನ್ನು ನೀಡಿದರು. ನಾನು ಚಿಕಿತ್ಸೆಯನ್ನು ಪಡೆದು ಗುಣಮುಖಳಾದೆ. ಅವರು ಪ್ರತಿದಿನವೂ ಬಂದು ನನ್ನನ್ನು ವಿಚಾರಿಸುತ್ತಾ, ನನಗೆ ಆಹಾರವನ್ನು ತೆಗೆದುಕೊಡುತ್ತಾ ನನ್ನನ್ನು ನೋಡಿಕೊಳ್ಳುತ್ತಿದ್ರು. ಒಂದು ದಿನ ನನ್ನನ್ನು ಡಿಸ್ಚಾರ್ಜ್ ಮಾಡಿ ಎಂದು ಹೇಳಿದರು. ಆಗ ಅವರು ನಮ್ಮಿಂದ ನಿನಗೆ ತೊಂದರೆ ಆಯಿತು, ಕ್ಷಮಿಸಬೇಕು ಅಂತ ಹೇಳ್ತಿದ್ರು. ಡಿಸ್ಚಾರ್ಜ್ ಮಾಡಿದಾಗ, ಮಗಳೇ ನೀನು ಎಲ್ಲಿಗೆ ಹೋಗಬೇಕು, ನಿನ್ನ ತಂದೆ ತಾಯಿ ಎಲ್ಲಿದ್ದಾರೆ, ಇಷ್ಟು ದಿನ ಯಾಕೆ ಬರಲಿಲ್ಲ, ಎಲ್ಲಿ ನಿನ್ನ ಮನೆ ಎಂದೆಲ್ಲ ಕೇಳಿದರು. ಆಗ ನಾನು ನನ್ನ ಸ್ಥಿತಿಯನ್ನು ಅವರಿಗೆ ವಿವರವಾಗಿ ತಿಳಿಸಿದೆ. ಅಳ್ಬೇಡ ನೀನು, ನಿನ್ನ ಆಸೆಯನ್ನು ಕನಸನ್ನು ನೆರವೇರಿಸಬೇಕು. ನಾವು ನಿನ್ನನ್ನು ಮಲತಾಯಿ ಹತ್ತಿರ ಬಿಡುವುದಿಲ್ಲ. ನಮಗೆ ಹೇಗೂ ಮಕ್ಕಳಿಲ್ಲ, ನಾವು ಮಕ್ಕಳಿಗಾಗಿ ಚಡಪಡಿಸ್ತಿದ್ದೆವು. ನೀನು ನಮ್ಮ ಮಗಳಾಗಿ ನಮ್ಮ ಜೊತೆನೇ ಇರುವಂತ ತಮ್ಮ ಮನೆಗೆ ಕರೆದುಕೊಂಡು ಹೋದರು. ನನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸಿ ನನಗೆ ಯಾವುದರಲ್ಲೂ ಕಡಿಮೆಯಾಗದ ರೀತಿಯಲ್ಲಿ ನನ್ನನ್ನು ಮಗಳಂತೆ ನೋಡಿ ನನ್ನ ಆಸೆ ಕನಸನ್ನು ಡಾಕ್ಟರ್ ಮಾಡೋ ಮೂಲಕ ನೆರವೇರಿಸಿದರು. ಅವರ ಅನುಗ್ರಹದಿಂದ ನಾನು ನಿಮ್ಮ ಮುಂದೆ ಇವತ್ತು ಡಾಕ್ಟರ್ ಆಗಿ ನಿಂತಿದ್ದೇನೆ. ನಾನು ಆಕೆಯ ಬೆನ್ನನ್ನು ತಟ್ಟಿ, ಅವತ್ತು ನಾನು ನಿನಗೆ ಬೇಷ್ ಅಂತ ಬೆನ್ನು ತಟ್ಟಿದ್ದೆ, ಇವತ್ತು ಅದೇ ಬೇಷನ್ನು ಇವತ್ತು ಕೊಡುತ್ತೇನೆ. ಯಾವುದೇ ಹೆಣ್ಣು ಮಕ್ಕಳಿಗೆ ಛಲ ಇರಬೇಕು. ಛಲ ಇದ್ದರೆ ಅದನ್ನು ಖಂಡಿತವಾಗಿಯೂ ಸಾಧಿಸಲು ಸಾಧ್ಯವಾಗುತ್ತೆ. ನಾವು ಪ್ರಯತ್ನ ಪಡೆದೆ ಎಲ್ಲವನ್ನೂ ದೇವರ ಕೈಗೆ ಬಿಟ್ಟು ಕೊಟ್ಟರೆ ಯಾವುದು ನಮ್ಮ ಕನಸು ಆಸೆ ನನಸಾಗುವುದಿಲ್ಲ. ನಿಮ್ಮನ್ನು ನೋಡಿದ ತಕ್ಷಣ ನಿಮಗೆ ಈ ರೀತಿ ಮಾಡಿದವರಿಗೆ ಸರಿಯಾದ ಶಿಕ್ಷೆಯನ್ನು ನೀಡಬೇಕು ಅಂತ ನಾನು ಇವತ್ತು ಛಲ ತೊಟ್ಟು ನಿಂತಿದ್ದೇನೆ. ಇದಕ್ಕೆ ನಿಮ್ಮ ಸರಿಯಾದ ಮಾಹಿತಿ ನೀವು ಪೊಲೀಸರಿಗೆ ತಿಳಿಸಬೇಕು, ಅವರನ್ನು ಜೈಲಿಗೆ ಹಾಕಬೇಕು ಅಂತ ಡಾಕ್ಟರ್ ಹೇಳಿದರು. ನಿಮ್ಮ ಮನೆಯವರು ಯಾರೂ ಒಳ್ಳೆಯವರಲ್ಲ. ನಿಮ್ಮ ಮೈದುನ ಹೆಂಡತಿ ವಚನ ಇದರಲ್ಲಿ ಪ್ರಮುಖ ಆರೋಪಿಯಾಗಿದ್ದಾರೆ. ನಿಮ್ಮ ಮೇಲೆ ದೌರ್ಜನ್ಯ ಎಸಗುತ್ತಿದ್ದವರ ಮೇಲೆ ನೀವು ಕಂಪ್ಲೇಂಟ್ ನೀಡಬೇಕು. ಆರೋಪಿಗಳಿಗೆ ಸರಿಯಾದ ಶಿಕ್ಷೆಯನ್ನು ಕೊಡಿಸಬೇಕು. ಈಗ ನಾನು ಪೊಲೀಸರನ್ನು ಕರೆಯುತ್ತೇನೆ, ನೀವೆಲ್ಲ ಮಾಹಿತಿಯನ್ನು ಅವರಿಗೆ ಕೊಡಬೇಕು ಅಂತ ಹೇಳಿದರು ಡಾಕ್ಟರ್. ಆಗ ನಾನಂದುಕೊಂಡೆ, ನಾವು ಯಾವತ್ತೋ ಏನೇ ಒಂದು ಒಳ್ಳೆಯ ಕೆಲಸ ಮಾಡಿದರೂ ಯಾವತ್ತಾದರೂ ಒಂದಿನ ನಮಗೆ ಅದು ತಿರುಗಿ ಸಿಗುತ್ತೆ ಅನ್ನುವುದಕ್ಕೆ ನನ್ನ ಜೀವನದ ಇದೇ ಉದಾಹರಣೆಯಾಗಿದೆ. ಸ್ವಲ್ಪ ಹೊತ್ತಾಗುವಾಗ ಪೊಲೀಸರು ಬಂದು ನನ್ನನ್ನು ಮಾತನಾಡಿಸಿದರು. ಆಗ ನಾನು 10 ವರ್ಷದಲ್ಲಿ ನನ್ನ ಗಂಡನ ಮನೆಯವರು ಏನೆಲ್ಲ ನನ್ನ ಮೇಲೆ ದೌರ್ಜನ್ಯವೆಸಗಿದ್ದಾರೆ ಎಲ್ಲವನ್ನು ಬಿಡಿಸಿ ಹೇಳಿದೆ. ಅದು ಅಲ್ಲದೆ ವಿಷದ ಬಗ್ಗೆ ಅವರು ನನ್ನಲ್ಲಿ ಕೇಳಿದರು. ವಿಷವನ್ನು ಯಾರು ನಿನಗೆ ಕೊಟ್ಟರು? ಆದರೆ ಅದು ನನಗೆ ಗೊತ್ತಿರಲಿಲ್ಲ. ಆದರೆ ಆಗ ವಚನ ಹೇಳಿದ ಮಾತು ರೆಕಾರ್ಡ್ ಆಗಿ ಅವರ ಕೈಯಲ್ಲಿ ಇರೋದ್ರಿಂದ ಆರೋಪಿಯಾದ ವಚನಾಳನ್ನು ಕರೆದು ಮಾಹಿತಿಯನ್ನು ಕೇಳಿದಾಗ ಆಕೆ ಬಾಯಿ ಬಿಡ್ತಾಳೆ. ನಾನು ನನ್ನ ಗೆಳೆಯನಿಂದ ವಿದೇಶದಿಂದ ವಿಷದ ಬಾಟಲಿಯನ್ನು ಡೆಲಿವರಿ ಮಾಡಿಸಿದ್ದೇನೆ. ಆಗ ನನಗೆ ನೆನಪಾಯಿತು, ಆ ಡೆಲಿವರಿ ಬಾಯ್ ತಂದುಕೊಟ್ಟದ್ದು ಬೇರೆ ಏನೂ ಅಲ್ಲ, ನನ್ನನ್ನು ಕೊಲ್ಲುವುದಕ್ಕೆ ವಿಷದ ಬಾಟಲಿಯನ್ನು ತಂದುಕೊಟ್ಟಿದ್ದಾನೆ. ಆಗ ನಾನು ನೋಡುತ್ತೇನೆ ಎಂದು ನನ್ನನ್ನು ಬೈದು ವಚನ ಒಳಗೆ ಕಳುಹಿಸಿದ್ಲು. ನನಗೆ ನರಕದ ಜೀವನವನ್ನು ತೋರಿಸಿದ ಎಲ್ಲ ಆರೋಪಿಗಳಿಗೂ ಸರಿಯಾದ ಶಿಕ್ಷೆಯನ್ನು ಕೊಡಬೇಕು ಅಂತ ನಾನು ತೀರ್ಮಾನಿಸಿದೆ. ಇವರಿಗೆ ಯಾವ ಕ್ಷಮೆನೂ ಇಲ್ಲ. ನನ್ನ ಅತ್ತೆ ಮತ್ತು ಗಂಡ ನಮ್ಮನ್ನು ಕ್ಷಮಿಸಿಬಿಡು, ನಾವು ಮಾಡಿದ್ದು ತಪ್ಪಾಯಿತು, ಇನ್ನು ಮುಂದೆ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇವೆ, ಪ್ರೀತಿಯಿಂದ ನೋಡಿಕೊಳ್ಳುತ್ತೇವೆ ಎಂದೆಲ್ಲ ಹೇಳಿದರು. ಆದರೆ ನಾನು ಅವರನ್ನು ಕ್ಷಮಿಸುವಷ್ಟು ಮೂರ್ಖಳಲ್ಲ ಎಂದು ಪೊಲೀಸರೇ ಇವರನ್ನು ಅರೆಸ್ಟ್ ಮಾಡಿ ಸರಿಯಾದ ಶಿಕ್ಷೆಯನ್ನು ನೀಡಿ ಎಂದು ಹೇಳಿಬಿಟ್ಟೆ. ನಾನು ಡಾಕ್ಟರ್ ಎದುರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದೆ. ನಾವು ಯಾವತ್ತೂ ಒಂದು ಮಾತನ್ನು ನೆನಪಿಟ್ಟುಕೊಳ್ಳಬೇಕು.
ನಾವು ಯಾರಿಗೆ ಯಾವ ರೀತಿಯಲ್ಲಾದರೂ ಕೆಟ್ಟದು ಮಾಡಿದರೆ ಅದು ಒಂದಲ್ಲ ಒಂದು ದಿನ ಅವರಿಗೆ ಸರಿಯಾದ ಪಾಠವನ್ನು ಕಲಿಸಿಕೊಡುತ್ತದೆ. ಇದು ನನ್ನ ಅತ್ತೆ ಮತ್ತು ಮನೆಯವರ ಜೀವನದಲ್ಲಿ ನಡೆದ ಹಾಗೆ. ನಾವು ಯಾರಿಗಾದರೂ ಒಳ್ಳೆಯದನ್ನು ಮಾಡಿದರೆ ಅದು ಕೂಡ ನಮಗೆ ಒಂದಲ್ಲ ಒಂದು ರೂಪದಲ್ಲಿ ಒಳ್ಳೆಯದನ್ನು ಮಾಡುತ್ತೆ. ಇದು ನನಗೆ ಡಾಕ್ಟರ್ ಮೂಲಕ ಒಳ್ಳೆಯದಾದ ಹಾಗೆ. ನನ್ನನ್ನು ಡಿಸ್ಚಾರ್ಜ್ ಮಾಡಿದ್ರು. ನನ್ನ ಮನೆಯವರನ್ನೆಲ್ಲ ಅರೆಸ್ಟ್ ಮಾಡಿದ್ರು. ಆದರೆ ಡಾಕ್ಟರ್ ಅಪರ್ಣ, ನೀವೀಗ ನನ್ನ ಜೊತೆ ನಮ್ಮ ಮನೆಗೆ ಬನ್ನಿ, ಎಲ್ಲಿಗೂ ಹೋಗಬೇಡಿ ಅಂತ ತನ್ನ ಮನೆಗೆ ಕರೆದುಕೊಂಡು ಹೋದಳು. ನಾನು ಅವಳ ಮನೆಯಲ್ಲಿ ಇದ್ದು ನನ್ನ ಆರೋಗ್ಯವನ್ನು ಸುಧಾರಿಸಿಕೊಳ್ಳುತ್ತಿದ್ದೆ. ಮುಂದೇನು ಮಾಡುವುದು ಎಂದು ಯೋಚಿಸ್ತಿದ್ದೆ. ನಾನು ಒಂಟಿಯಾಗಿದ್ದೇನೆ, ಆದರೆ ಯಾವ ಕಾರಣಕ್ಕೂ ನನ್ನ ತವರು ಮನೆಗೆ ಹೋಗುವುದಿಲ್ಲ ಎಂದು ತೀರ್ಮಾನಿಸಿದೆ. ನಾನು ಎಲ್ಲಿಯಾದರೂ ಶಾಲೆಯಲ್ಲಿ ಶಿಕ್ಷಕಿಯಾಗಿ ನನ್ನ ಸೇವೆಯನ್ನು ಮಾಡಬೇಕು, ನನ್ನ ಜೀವನವನ್ನು ನೋಡಿಕೊಳ್ಳಬೇಕು ಎಂದು ಅಂದುಕೊಂಡಿದ್ದೆ. ಹೀಗೆ ನಾನು ಒಂದು ದಿನ ಒಂದು ಸ್ಕೂಲಿಗೆ ನನ್ನ ಸೇವೆಯನ್ನು ಕೊಡಲು ಎಂದು ಹೋದಾಗ ದಾರಿಯಲ್ಲಿ ನನ್ನ ಅಪ್ಪನ ಗೆಳೆಯ ಸಿಕ್ಕಿದ್ರು. ಏನಮ್ಮ, ಇಷ್ಟು ಸಮಯ ನೀನು ಎಲ್ಲಿದ್ದೆ? ನಾನು ನಿನಗಾಗಿ ಎಲ್ಲೆಲ್ಲ ಹುಡುಕಾಡಿದೆ. ನಿನ್ನ ಅಣ್ಣನಲ್ಲಿ ಎಷ್ಟು ಸಲ ನಿನ್ನ ಫೋನ್ ನಂಬರ್ ಅಥವಾ ವಿಳಾಸ ಕೇಳಿದ್ರೂ ಆತ ಕೊಡಲಿಲ್ಲ. ಏನಾದರೂ ಒಂದು ಕಾರಣ ಹೇಳಿ ತಪ್ಪಿಸಿಕೊಳ್ತಿದ್ದ. ಮನೆಗೆ ಹೋದರೆ ನಿನ್ನ ಅತ್ತಿಗೆ ಆಕೆ ಇಲ್ಲಿಲ್ಲ, ಆಕೆ ಎಲ್ಲಿದ್ದಾಳೆ, ಆಕೆಯ ವಿಳಾಸ ನನಗೆ ಗೊತ್ತಿಲ್ಲ, ಫೋನ್ ನಂಬರ್ ಗೊತ್ತಿಲ್ಲ ಅಂತ ಹೇಳ್ತಿದ್ಲು. ನಾನು ಅವರಲ್ಲಿ ಯೋಗಕ್ಷೇಮ ವಿಚಾರಿಸ್ತಾ ಅವರು ನನ್ನ ವಿಷಯವನ್ನು ಕೇಳಿದರು. ಆಗ ನಾನು ನಡೆದ ಘಟನೆಯನ್ನೆಲ್ಲ ತಿಳಿಸಿದೆ. ಆಗ ನೀನು ಚಿಂತಿಸಬೇಡ, ದೇವರು ಒಂದಲ್ಲ ಒಂದು ರೀತಿಯಲ್ಲಿ ಪರೀಕ್ಷೆಯನ್ನು ಮಾಡ್ತಾರೆ. ಈಗ ನಿನಗೆ ಸರಿಯಾದ ಸಮಯದಲ್ಲಿ ನಿನ್ನ ಅಪ್ಪ ನಿನ್ನ ಹೆಸರಲ್ಲಿ ಬರೆದಿಟ್ಟ ಆಸ್ತಿ ಸಿಗ್ತಿದೆ. ಏನ್ ಅಂಕಲ್, ಏನು ಹೇಳ್ತಾ ಇದ್ದೀರಿ? ಹೌದು ಮಗಳೇ, ನಿನ್ನ ಅಪ್ಪ ನನ್ನ ಬಾಲ್ಯದ ಗೆಳೆಯ. ಅವನು ಸಾಯುವ ಮೊದಲು ಇರುವ ಆಸ್ತಿಯನ್ನು ಎರಡು ಪಾಲು ಮಾಡಿ ಒಂದು ಪಾಲನ್ನು ನಿನ್ನ ಹೆಸರಿಗೂ ಇನ್ನೊಂದು ಪಾಲನ್ನು ನಿನ್ನ ಅಣ್ಣನ ಹೆಸರಿಗೂ ಬರೆದಿದ್ದಾರೆ. ಆತನಿಗೆ ಮದುವೆ ಸಮಯದಲ್ಲಿ ಇದು ಗೊತ್ತಿದ್ರೂ ಆತ ಇದರ ಬಗ್ಗೆ ಏನೂ ಮಾತನಾಡದೆ ಹೀಗೆ ಇರಲಿ, ನಾವು ಮತ್ತೆ ತೆಗೆದುಕೊಳ್ಳುತ್ತೇವೆ ಎಂದು ಹೇಳಿದ್ದ. ನಿನ್ನ ಮದುವೆಯನ್ನು ಸರಳವಾಗಿ ನಡೆಸಿದ. ನಾನು ತುಂಬ ಸಲ ಹೇಳಿದೆ ಅವಳ ಪಾಲನ್ನು ಅವಳಿಗೆ ಕೊಟ್ಟು ಬಿಡು ಅಂತ. ಆದರೆ ಅವನು ಈಗ ಬೇಡ ಎಂದು ಹೇಳುತ್ತಿದ್ದ. ಆದರೆ ನಿನ್ನ ಪಾಲನ್ನು ಅದರ ದಾಖಲೆ ಪತ್ರಗಳನ್ನು ನನ್ನಲ್ಲಿ ತುಂಬ ಸಲ ಕೇಳಿದ್ದ. ಆದರೆ ನಾನು ಅವನದ್ದು ಮಾತ್ರ ಅವನಿಗೆ ನೀಡಿ ನಿನ್ನದ್ದನ್ನು ಅವನ ಕೈಯಲ್ಲಿ ನೀಡಲಿಲ್ಲ. ಯಾಕಂದ್ರೆ ನಿನ್ನ ಅಪ್ಪ ಇದನ್ನು ನಿನ್ನ ಕೈಗೆ ಒಪ್ಪಿಸಬೇಕು ಅಂತ ನನ್ನಲ್ಲಿ ಹೇಳಿ ಹೊರಟಿದ್ದಾನೆ. ಲಾಯರ್ ಆಫೀಸಿಗೆ ನನ್ನನ್ನು ಕರೆದುಕೊಂಡು ಹೋಗಿ ಕಪಾಟಿನಿಂದ ದಾಖಲೆ ಪತ್ರಗಳನ್ನೆಲ್ಲ ನನ್ನ ಕೈಗೆ ಒಪ್ಪಿಸಿದ್ರು. ನಾನು ಅಂಕಲಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ನೇರವಾಗಿ ಡಾಕ್ಟರ್ ಅಪರ್ಣಾಳ ಮನೆಗೆ ಬಂದೆ. ಅವಳು ಮನೆಗೆ ಬರುತ್ತಿದ್ದಂತೆ ನನ್ನ ಆಸ್ತಿಯ ವಿಷಯವನ್ನು ಆಕೆಯಲ್ಲಿ ಹೇಳಿದೆ. ಆಗ ಅವರು ಹೇಳಿದರು, ನಿಮಗೆ ಶಾಲೆ ವಿದ್ಯಾಭ್ಯಾಸ, ಶಿಕ್ಷಕಿ, ಶಿಕ್ಷಣ ಅಂದರೆ ತುಂಬ ಇಷ್ಟ ಅಲ್ವಾ? ನಿಮ್ಮ ಕನಸು ನನಸಾಗುವ ಸಮಯ ಬಂದಿದೆ. ನೀವೀಗ ನಿಮ್ಮ ತಂದೆಯ ಹೆಸರಲ್ಲಿ ಈ ಆಸ್ತಿಯನ್ನೆಲ್ಲ ಮಾರಿ ಒಂದು ಶಾಲೆಯನ್ನು ಕಟ್ಟಿ ಹಲವು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀಡಿ ನಿಮ್ಮ ಆಸೆಯನ್ನು ನೆರವೇರಿಸಿಕೊಳ್ಳಿ ಎಂದು ಹೇಳಿದ್ಲು. ಆಕೆ ಸರಿಯಾದ ಸಲಹೆಯನ್ನು ನೀಡಿದಾಳೆ ಎಂದು ನಾನು ಅದೇ ರೀತಿ ನನ್ನ ಅಪ್ಪನ ಹೆಸರಲ್ಲಿ ಒಂದು ಶಾಲೆಯನ್ನು ಕಟ್ಟಿಸಿದೆ.
ನನ್ನ ಶಾಲೆಯಲ್ಲಿ ಹಲವಾರು ಮಕ್ಕಳು ವಿದ್ಯಾಭ್ಯಾಸ ಪಡೆಯುತ್ತಿದ್ದರು. ಒಂದು ಒಳ್ಳೆಯ ಶಾಲೆ ಎಂದು ಹೆಸರನ್ನು ಪಡೆಯಿತು. ಆದರೆ ನಾನು ಇನ್ನೊಂದು ಸಲ ಮದುವೆಯಾಗುವುದಿಲ್ಲ. ಈಗ ನಾನು ಅನುಭವಿಸಿದ ನರಕಗಳೇ ಸಾಕು. ನಾನು ಯಾರನ್ನೂ ಅವಲಂಬಿಸದೆ ನನ್ನ ಸ್ವಂತ ಕಾಲ ಮೇಲೆ ನಿಂತು ನನ್ನ ಜೀವನವನ್ನು ಸಾಗಿಸುತ್ತೇನೆ ಎಂದು ತೀರ್ಮಾನಿಸಿದ್ದೆ. ನಾನು ಮತ್ತು ಡಾಕ್ಟರ್ ಅಪರ್ಣ ಒಟ್ಟಿಗೆ ಒಂದು ಫ್ಲ್ಯಾಟಲ್ಲಿ ವಾಸವಾಗಿದ್ದೆವು. ಒಂದು ದಿನ ಅವಳು ಮದುವೆಯಾಗಿ ಬೇರೆ ಫ್ಲ್ಯಾಟಲ್ಲಿ ವಾಸ ಮಾಡಿಕೊಂಡ್ಳು. ಆದರೆ ಆಗಾಗ ತನ್ನ ತವರು ಮನೆಗೆ ಬಂದ ಹಾಗೆ ನನ್ನ ಮನೆಗೆ ಬಂದು ಹೋಗುತ್ತಿದ್ದಳು ಮತ್ತು ಆಕೆಯನ್ನು ಸಾಕಿ ಬೆಳೆಸಿ ಡಾಕ್ಟರ್ ಆಗಿ ಮಾಡಿದ ಅಪ್ಪ ಅಮ್ಮನ ಮನೆಗೂ ಹೋಗಿ ಬರುತ್ತಿದ್ದಳು. ಹೀಗೆ ನಮ್ಮ ಜೀವನವು ಮುಂದುವರೆದುಕೊಂಡು ಹೋಯಿತು. ನಾನೀಗ ಒಂಟಿಯಾಗಿದ್ದೇನೆ. ಗಂಡ ಹಾಗೂ ಗಂಡನ ಮನೆಯವರು ಜೈಲಿನಲ್ಲಿದ್ದಾರೆ. ಕೆಲವರು ನನಗೆ ಹೇಳ್ತಿದ್ದಾರೆ, ನೀನು ನಿನ್ನ ಗಂಡನನ್ನು ಜೈಲಿನಿಂದ ಬಿಡಿಸಿ ಅವನನ್ನು ಕ್ಷಮಿಸಿ ಜೊತೆಯಾಗಿ ಬಾಳು. ಯಾಕಂದ್ರೆ ಅವನು ಅವನ ತಾಯಿ ಹೇಳಿದ್ರು ನಿನಗೆ ವಿಚ್ಛೇದನ ನೀಡಲಿಲ್ಲ. ಅದು ಅಲ್ಲದೆ ಜೀವನ್ಮರಣ ಹೋರಾಟ ಮಾಡುತ್ತಿರುವಾಗ ಆಸ್ಪತ್ರೆಗೆ ಸೇರಿಸಿ ನಿನ್ನನ್ನು ಉಳಿಸಿದ್ದಾನೆ. ಅವನು ಅಷ್ಟೇನು ಕೆಟ್ಟವನಲ್ಲ. ಇನ್ನು ಕೆಲವರು ಹೇಳ್ತಿದ್ದಾರೆ, ನೀನು ಅವರಿಗೆ ವಿಚ್ಛೇದನ ನೀಡಿ ಬೇರೆ ಮದುವೆ ಆಗು ಅಂತ. ನನಗೇನು ಮಾಡಬೇಕು ಅಂತ ಈಗ ಅರ್ಥ ಆಗ್ತಿಲ್ಲ. ಈಗ ನೀವು ನನಗೆ ಕಾಮೆಂಟ್ ಮೂಲಕ ನಾನು ಏನು ಮಾಡಬೇಕಂತ ತಿಳಿಸಿ.